ಗ್ರಾಮಸ್ಥರಿಗೆ ಜನರಿಗೆ ಹೋಳಿಗೆ ಊಟ ಹಾಕಿಸಿದ್ದ ವೃದ್ಧೆಗೆ ಸನ್ಮಾನ ನಡೆದಿದೆ. ಗೃಹಲಕ್ಷ್ಮಿ ಹಣದಲ್ಲಿ ಗ್ರಾಮಸ್ಥರಿಗೆ ಹೋಳಿಗೆ ಊಟವನ್ನ ಮಾಡಿಸಿದ್ದಂತಹ ವೃದ್ಧೆ ರಾಯಭಾಗದ ಸುತ್ತಟ್ಟಿ ಗ್ರಾಮದ ಅಕ್ಕ ತಾಯಿಗೆ ಸಿಎಂ ಸನ್ಮಾನ ಮಾಡಿದ್ದಾರೆ. ಕಂಬಳಿ ಹೂಮಾಲೆ ಹಾಕಿ ವೃದ್ಧೆ ಅಕ್ಕ ತಾಯಿಗೆ ಸನ್ಮಾನಿಸಲಾಗಿದೆ. ತಾನೇ ಮಾಡಿದ್ದ ಹೋಳಿಗೆಯನ್ನ ಸಿಎಂಗೆ ವೃದ್ಧೆ ಅಕ್ಕ ತಾಯಿ ತಿನ್ನಿಸಿದ್ದಾರೆ. ವೃದ್ಧೆಗೆ ರೇಷ್ಮೆ ಸೀರೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ. gruha lakshmi yojane ನಿಲ್ಲಿಸಬೇಡಿ ಅಂತ ಸಿಎಂಗೆ ವೃದ್ಧೆ ಅಕ್ಕ ತಾಯಿ ಮನವಿ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಯೋಜನೆ ನಿಲ್ಲಿಸಲ್ಲ ಅಂತ ಸಿಎಂ ಅಭಯ ನೀಡಿದ್ದಾರೆ. ಸಿಎಂಗೆ ಸಚಿವರಾದ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಸಾಥ್ ನೀಡಿದ್ರು. ರಾಯಭಾಗದ ಸುತ್ತಟ್ಟಿ ಗ್ರಾಮದ ಅಕ್ಕ ತಾಯಿಗೆ ಸನ್ಮಾನ ಮಾಡಲಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಗ್ರಾಮಸ್ಥರಿಗೆ ಜನರಿಗೆ ಹೋಳಿಗೆ ಊಟ ಹಾಕಿಸಿದ್ದಂತಹ ವೃದ್ಧೆಗೆ ಸಿಎಂ ಸಿದ್ದರಾಮಯ್ಯ ಸನ್ಮಾನ ಮಾಡಿದರು. gruha lakshmi ಹಣದಲ್ಲಿ ಗ್ರಾಮಸ್ಥರಿಗೆ ಹೋಳಿಗೆ ಊಟ ಮಾಡಿಸಿದ್ರು ಈ ವೃದ್ಧೆ. ಕಂಬಳಿ ಹೂಮಾಲೆ ಹಾಕಿ ವೃದ್ಧೆ ಅಕ್ಕ ತಾಯಿಗೆ ಸಿಎಂ ಸನ್ಮಾನ ಮಾಡಿದ್ರು. ವೃದ್ಧೆಗೆ ರೇಷ್ಮೆ ಸೀರೆ ಉಡುಗೊರೆಯಾಗಿ ಕೊಟ್ಟರು ಸಿದ್ದರಾಮಯ್ಯ.
ಆನಂದ ಆಗೈತ್ರಿ, ನಮಗೆಲ್ಲ ಚಲೋ ಆಗೈತಿ. ಹಿಂಗೆ ಅವ್ರದ್ದು ರಾಜಕೀಯ ಬೆಳೀಲ್ರಿ, ಮತ್ತು ಹೆಬ್ಬಾಳ್ಕರ್ ಲಕ್ಷ್ಮೀದು ಭೀ ಹಿಂಗೆ ಬೆಳೀಲ್ರಿ. ಮತ್ತು ಅವ್ರದ್ದು ಯಾವತ್ತು ಮ್ಯಾಲ ಯಾವತ್ತು ಮ್ಯಾಲ ಆಗಲ್ರಿ. ನಮ್ಗೆ ಅನ್ನ ಹಾಕ್ಯಾರ್ರಿ, ಆ ದೇಶಕ್ಕೆಲ್ಲ ಅನ್ನ ಹಾಕ್ಯಾರ್ರಿ. ನಾನು ಇದ್ದದ ನಂದು ಏನ್ ನಾಲ್ಕು ದುಡ್ಡು ಇದ್ದು ರೀ, ನಾ ಒಂದಿಟ್ಟು ಖರ್ಚು ಮಾಡ್ಬೇಕಂತ ಬಂದಾಗ ನಾ ಲಕ್ಷ್ಮೀ ದೇವಿಗೆ ಬೇಡ್ಕೊಂಡ್ರಿ, ನಾ ಮಾಡ್ಬೇಕಂತ ಹೇಳಿ ನಂಗೆ ನೀಗಿದಟ್ಟು ಮಾಡ ಮಾಡಾತೀನಿ ರೀ. ಅಕ್ಕನ ಬಳಗದವರು ಎಲ್ಲರೂ ಒಂದಿಟ್ಟು ಇಟ್ಟು ಎಲ್ಲ ಕೂಡ್ರೆ, ಎಲ್ಲ ಕೂಡಿ ಅದು ದಾಂಡಿಗೆ ಆತ್ರೆ. ಇಪ್ಪತ್ತೈದು ಕಿಲೋ ಬ್ಯಾಳೆ, ಇಪ್ಪತ್ತೈದು ಕಿಲೋ ಅಕ್ಕಿ, ಇಪ್ಪತ್ತೈದು ಕಿಲೋ ಹಿಟ್ಟ, ಇಪ್ಪತ್ತು ಕಿಲೋ ಬೆಲ್ಲ, ಒಂದು ಹತ್ತು ಕಿಲೋ ಎಣ್ಣೆ, ಹಿಂಗೆಲ್ಲ ಕೂಡಿ ಮಾಡಿ ಊರಿಗೆ ಊಟ ಹಾಕಿದೀವ್ರಿ. ಅಟ್ ನೀಗ್ತು ಉಳ್ದು ಈಗ ಇಪ್ಪತ್ತು ಸಾವಿರ ರೂಪಾಯಿ ಬಂದ್ರೆ ಭೀ ನಾ ಏನು ಜಲಮಕ್ಕೇನು ಬಳಸ್ಕೊಂಡಿಲ್ರಿ. ಒಟ್ಟು ಮೊಮ್ಮಕ್ಕಳಿಗೆ ಅವ್ರಿಗೆ ಇವ್ರಿಗೆ ಗೆಳತಿಯರಿಗೆ, ನಮ್ಮ ಅಕ್ಕ ಕಾಲಿಲ್ಲಾಗಿದ್ದು ಆಕಿಗೆ ಯಾರೆಲ್ಲ ದಾನ ಮಾಡಿಬಿಟ್ರು.
ಈಗ ಸಿದ್ದರಾಮಯ್ಯ ಅವ್ರು ಏನಂದ್ರಿ? ನೀವೇನ್ ಮಾತಾಡಿದ್ರಿ, ಅವ್ರೇನ್ ಹೇಳಿದ್ರಿ? ಅಲ್ಲ, ಏನ್ ಖುಷಿ ಆದ್ರಿ?
ಖುಷಿ ಆದ್ರಲ್ಲೇ, ಖುಷಿ ಆಗ್ಯಾರಲ್ಲ, ಖುಷಿ ಆಗ್ಯಾರ.
ಹಾ, ಖುಷಿ ಅದರಿ, ಒಳ್ಳೇದಾಗ್ಲದ್ರಿ.
ನಮಗೂ ಖುಷಿ ಆಗೈತಿ.
ನಮಗೂ ಭೇಟಿ ಆದ ಖುಷಿ ಆಗೈತ್ರಿ.
ನಮಗೂ ಚಲೋ ನಿಮ್ಮ ಹಿಂಗ ಒಳ್ಳೇದಾಗ್ಲತ್ತ, ಹಿಂಗ ಬೆಳಿಲತ್ತ ಬೇಡ್ಕೊಂಡು ಹಿಂಗ ಅವ್ರ ಕೈ ಮ್ಯಾಲ ಆಗ್ಲಿ.
ಅವ್ರ ನೀವು ಹಿಂಗ ಬೆಳಿಲ್ಲ ಅಂತೀರಿ.
ಅವ್ರದ್ದು ಹಂಗ ಹಿಂಗ ಬೆಳಿಲ್ರಿ. ನಮ್ಗೆ ಏನ ಸಾಲಿ ಹಿಂದೂ ಆದಿಲ್ಲ ಮುಂದೂ ಆದಿಲ್ಲ, ನಮಗ್ ಮಾತಾಡಕ್ಕೂ ಬರಂಗಿಲ್ರಿ, ಎಬಡ್ ತೆಬಡ್ ಹೋಗ್ತತ್ರಿ. ಹಂಗ ಅವ್ರದ್ದು ರಾಜಕೀಯ ಬೆಳಿಲ್ರಿ, ರಾಜಕೀಯ ಬೆಳಿಲ್ರಿ. ಬರ್ಲೇ ಹೆಬ್ಬಾಳ ಎಲ್ಲ ಗಿರಲಕ್ಷ್ಮಿ ಆಕಿ ಅವ್ರದ್ದು ಬಿ ಅವ್ರದ್ದು ಬೆಳಿಲ್ರಿ ರಾಜಕೀಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.